ಹಾಯ್ ಸ್ನೇಹಿತರೆ, welcome to GANITAKALI YouTube channel. ಸ್ನೇಹಿತರೆ, ಈ ಸೆಕೆಂಡ್ PUC annual ಎಕ್ಸಾಮಲ್ಲಿ ಅಪ್ಲಿಕೇಶನ್ ಆಫ್ ಇಂಟಿಗ್ರೇಷನ್ ಚಾಪ್ಟರಿಂದ ಎರಡು ಇಂಪಾರ್ಟೆಂಟ್ ಕ್ವಶನ್ಸ್ ಇದ್ದಾವೆ. ಒಂದು ಬಂದ್ಬಿಟ್ಟು find the area enclosed by the circle ಅಂತ ಕೇಳ್ತಾನೆ, ಇನ್ನೊಂದು find the area enclosed by the ellipse ಅಂತ ಕೊಡ್ತಾನೆ. ಓಕೆನಾ? ಈಗ ಫಸ್ಟ್ ಒನ್ ನೋಡೋಣ ನಾವು, find the area enclosed by the circle. ಇಲ್ಲಿ ಸರ್ಕಲ್ ಇಕ್ವೇಶನ್ ಕೊಟ್ಟಿದ್ದಾನೆ, x square plus y square is equal to a square ಅಂತ. ಓಕೆ, ಫಸ್ಟ್ ಒಂದು ಸರ್ಕಲ್ನ ಕನ್ಸಿಡರ್ ಮಾಡೋಣ ನಾವು. So let us consider a circle here. So ಇದರಲ್ಲಿ ಒಂದು ಸ್ಮಾಲ್ ರೆಕ್ಟ್ಯಾಂಗ್ಯುಲರ್ ಸ್ಟ್ರಿಪ್ನ ಕನ್ಸಿಡರ್ ಮಾಡೋಣ. Okay, so this is a small rectangular strip. Okay, suppose ಇದನ್ನು ನಾವು ಎಕ್ಸ್ಟೆಂಡ್ ಮಾಡ್ಕೊಳ್ಳೋಣ. So let us consider this is x axis and this one as y axis. Okay, so ಇಲ್ಲಿ ಏನು ರೆಕ್ಟ್ಯಾಂಗ್ಯುಲರ್ ಸ್ಟ್ರಿಪ್ ಕನ್ಸಿಡರ್ ಮಾಡಿದ್ವಲ್ಲ, ಸೊ ಇದರ ಹೈಟ್ನ y ಅಂತ ಅನ್ಕೊಳ್ಳೋಣ ಅಂಡ್ ವಿಡ್ತ್ನ dx ಅಂತ ಕರೆಯೋಣ. Okay, so and I will denote these points. So ಈ ಪಾಯಿಂಟ್ನ ಕ್ಯಾಪಿಟಲ್ ಎ ಅಂತ ತಗೊಂತೀನಿ. ಸೊ ಇದು ಸರ್ಕಲ್ ಬಂದ್ಬಿಟ್ಟು ಇದು ರೇಡಿಯಸ್ ಎ ಯೂನಿಟ್ಸ್ ಅಂತ ಕೊಟ್ಟಿದ್ದಾರೆ ಅವರು. ಸೊ ಎ ಕಮ 0 ಅಂತ ತಗೊಂತೀನಿ. ಸೊ ಈ ಪಾಯಿಂಟ್ನ ಬಿ ಅಂತ ತಗೊಂಡು 0 ಕಮ ಎ ಅಂತ ಕನ್ಸಿಡರ್ ಮಾಡ್ತೀನಿ. So this is the origin. Okay, so ನಮಗೆ ಈ ಒಂದು ಸರ್ಕಲ್ದು ಏರಿಯಾ ಬೇಕು. ಸೊ ನಾನೇನು ಮಾಡ್ತೀನಪ್ಪ ಅಂದರೆ ಈಗ ಫಸ್ಟ್ ಕ್ವಾಡ್ರೆಂಟಲ್ಲಿರೋ ಆ ಒಂದು ಪೋರ್ಷನ್ ತಗೊಂಡ್ಬಿಟ್ಟು ಅದ್ರ ಏರಿಯಾ ಫೈಂಡ್ ಔಟ್ ಮಾಡಿ, ಸೊ ಇಂಟು 4 ಮಾಡಿದ್ರೆ ಕಂಪ್ಲೀಟ್ ನಮಗೆ ಈ ಒಂದು ಸರ್ಕಲಿಂದ ಏರಿಯಾ ಸಿಗುತ್ತೆ. ಓಕೆ, ಸೊ ಅದಕ್ಕೋಸ್ಕರ total area of the circle, total area of the circle is equal to, so ಏನಂತ ಬರಿಬೋದು, 4 times of area of the region, area of the region A, O, B ಮತ್ತೆ A. Okay, so bounded by the curve, bounded by the curve Bounded by the curve. ಆಮೇಲೆ ಮತ್ತೆ ಎಕ್ಸ್ ಆಕ್ಸಿಸ್ ಜೊತೆ ಇದೆ. So x axis and the ordinates. So ಯಾವ್ದಾವ್ದು ordinates? X equal to 0 and x equal to a. Okay, so this is it gives the total required area of the circle. Okay, so ಇಲ್ಲಿ ಏನು ಕೊಟ್ಟಿದ್ದಾರೆ? Equation of the circle x square plus y square is equal to a square ಅಂತ ಕೊಟ್ಟಿದ್ದಾರೆ. ಸೊ ಇದನ್ನು ಸಿಂಪ್ಲಿಫೈ ಮಾಡಿ ಏನಂತ ಬರಿಬೋದು? Y square is equal to a square minus x square ಅಂತ ಬರಿಬೋದು. ಸೊ ಅಥವಾ ಸ್ಕ್ವೇರ್ನ ಈ ಕಡೆ ಶಿಫ್ಟ್ ಮಾಡ್ಕೊಂಡ್ರೆ ವೈ is equal to ಏನಾಗುತ್ತೆ? Square root of a square minus x square ಆಗುತ್ತೆ. I will call this is equation 1. Okay, so ಇದನ್ನೇನಂತ ಬರಿಬೋದು? ಈಗ ನಾನು 4 ಟೈಮ್ಸ್ ಆಫ್ ಇದಿಷ್ಟು ಏರಿಯಾ ನಾನು ಏನು ಮಾಡ್ತೀನಿ? ಸೊ ಇಂಟಿಗ್ರೇಷನ್ ಅಪ್ಲೈ ಮಾಡ್ತೀನಿ. So integration from 0 to a y into dx ಅಂತ ಬರಿಬೋದು. ಓಕೆ, ಸೊ ಈ ಥರ ಸ್ಮಾಲ್ ರೆಕ್ಟ್ಯಾಂಗುಲರ್ ಸ್ಟ್ರಿಪ್ನ ಕನ್ಸಿಡರ್ ಮಾಡ್ಕೊಂಡು ಇಂಟಿಗ್ರೇಟ್ ಮಾಡಿದರೆ ಸೊ ನಮ್ಗೆ ಏನು ಸಿಗುತ್ತೆ? ಫಸ್ಟ್ ಕ್ವಾಡ್ರೆಂಟಲ್ಲಿರೋ ಏರಿಯಾ ಸಿಗುತ್ತೆ, area of the circle. So into 4 ಮಾಡಿದ್ವಿ, ಸೊ ಅದರಿಂದ ಕಂಪ್ಲೀಟ್ ಒಂದು ಸರ್ಕಲ್ದು ಏರಿಯಾ ಸಿಗುತ್ತೆ. ಓಕೆ, ಸೊ ಈಗ ವೈ ಇಂಟು ಡಿ ಎಕ್ಸ್ ಅಂತ ಇದೆ ಅಲ್ವಾ? ಸೊ ವೈ ಅಂದ್ರೆ ಏನಿದೆ ಇಲ್ಲಿ ಇಕ್ವೇಶನ್ 1 ಅಲ್ಲಿ? Square root of a square minus x square ಅಂತ ಇದೆ. ಸೊ ಇದನ್ನೇನಂತ ಬರಿಬೋದು? 4 into integration from 0 to a square root of a square minus x square into dx ಆಗುತ್ತೆ. ಓಕೆ, ಸೊ ನಮಗೊಂದು ಸ್ಟ್ಯಾಂಡರ್ಡ್ ರಿಸಲ್ಟ್ ಗೊತ್ತಿದೆ. ಸೊ ಸ್ಟ್ಯಾಂಡರ್ಡ್ ರಿಸಲ್ಟ್ನ ಯೂಸ್ ಮಾಡೋಣ. ಏನಪ್ಪ ಅದು ರಿಸಲ್ಟ್ ಅಂದರೆ, ಸೊ ಇಲ್ಲಿ ನೋಟ್ ಪಾಯಿಂಟ್ ಅಂತ ಬರೀತೀನಿ ನೋಡಿ. ಸೊ ಇಂಟಿಗ್ರೇಷನ್ ಫ್ರಮ್, ಇಲ್ಲಿ ಡೆಫಿನೆಟ್ ಇಂಟಿಗ್ರಲ್ ಏನು ಬೇಡ, integration square root of a square minus x square into dx. So ಇದು ರಿಸಲ್ಟ್ ಬಂದ್ಬಿಟ್ಟು x by 2 into square root of a square minus x square plus a square by 2 into sin inverse x by a. Okay, so ಈ ರಿಸಲ್ಟ್ನ ಯೂಸ್ ಮಾಡೋಣ. ಸೊ ಏನಾಗುತ್ತೆ ನೋಡಿ ಈಗ 4 ಇಂಟು, ಸೊ ಇಲ್ಲಿ ಲಿಮಿಟ್ಸ್ ಇದೆ 0 ಟು ಎ ಅಂತೇಳಿ, integration of a square root of a square minus x square. So result ಇಲ್ಲಿದೆ, ಸೊ ಅದನ್ನ ಯೂಸ್ ಮಾಡ್ತೀನಿ. X by 2 into square root of a square minus x square plus a square by 2 into sin inverse of x by a. Okay, with the limits 0 to a. So ಇದನ್ನು ಫರ್ದರ್ ಸಿಂಪ್ಲಿಫೈ ಮಾಡ್ಕೊಂಡ್ರೆ 4 into, ನಾವು we can take the upper limit, then after that minus lower limit. Okay, so upper limit ನ ರೀಪ್ಲೇಸ್ ಮಾಡಿದ್ರೆ ಏನಾಗುತ್ತೆ ನೋಡಿ ಈಗ, a by 2 into square root of a square minus a square ಆಗುತ್ತೆ. ಅಂದರೆ ಸೊ ಎಲ್ಲೆಲ್ಲಿ ಎಕ್ಸ್ ಇದೆ ಅಲ್ಲೆಲ್ಲ ಟೂನ ಸಾರಿ ಎನ ರೀಪ್ಲೇಸ್ ಮಾಡಬೇಕು. Okay, so plus a square by 2 into sine inverse of x by a ಅಂದ್ರೆ ಏನಾಗುತ್ತೆ ಈಗ? ಎ ಬೈ ಎ ಆಗುತ್ತೆ. So this is completely upper limit. Okay, so ಇಲ್ಲಿ ಫ್ಲವರ್ ಬ್ರಾಕೆಟ್ ಕನ್ಸಿಡರ್ ಮಾಡೋಣ. So this is upper limit minus, so lower ಲಿಮಿಟ್ನ substitute ಮಾಡೋದಾದ್ರೆ ಸೊ ಎಕ್ಸ್ ಜಾಗದಲ್ಲಿ 0 ಆಗಬೇಕೀಗ. 0 by 2 into square root of a square minus 0 square plus a square by 2 into sine inverse 0 by a. Okay, so this is lower limit. ಓಕೆನಾ? ಸೊ ಈಗ ಇದನ್ನು ಸಿಂಪ್ಲಿಫೈ ಮಾಡ್ಕೊಂಡ್ರೆ ಏನು ಸಿಗುತ್ತೆ ನೋಡಿ ನಮಗೆ. 4 ಇಂಟು ಇಲ್ಲಿ a square a square cancel ಆಗಿ ಏನಾಯಿತು? 0 ಆಯಿತು. So 0 into a by 2 means completely this term will be 0. Okay, so first term 0 ಆಗ್ಬಿಡುತ್ತೆ. ಸೆಕೆಂಡ್ ಟರ್ಮ್ ಏನೇನು ಉಳಿತು ನೋಡಿ, a square by 2 into, so a a cancel ಆದ್ರೆ ಏನು ಉಳಿತು ಈಗ? 1 ಉಳಿತು. So sine inverse 1, so sine inverse ಬರಿತೀನಿ. ಸೊ 1 ಅನ್ನು ಏನಂತ ಬರಿಬೋದು? ಸೈನ್ 90 ಅಂತ ಬರಿಬೋದು. ಸೊ ಸೈನ್ ಪೈ ಬೈ 2 ಆಯಿತು. Okay, so next, so this is upper limit. Next minus, ಇಲ್ಲಿ ನೋಡಿ 0 into anything will be 0, and here sine inverse 0 ಅಂದರೆ 0 ಆಗುತ್ತೆ. ಸೊ ಅಂದರೆ ಸೈನ್ ಸೈನ್ ಇನ್ವರ್ಸ್ ಕ್ಯಾನ್ಸಲ್ ಆದರೆ ಕಂಪ್ಲೀಟ್ ಆಗಿ ಲೋಯರ್ ಲಿಮಿಟ್ ಏನಾಗ್ಬಿಡುತ್ತೆ? 0 ಆಗ್ಬಿಡುತ್ತೆ. ಓಕೆ, ಸೊ ಇದನ್ನು ಸಿಂಪ್ಲಿಫೈ ಮಾಡಿದ್ರೆ 4 into a square by 2, ಇಲ್ಲಿ ಸೈನು ಸೈನ್ ಇನ್ವರ್ಸು ಕ್ಯಾನ್ಸಲ್ ಆಗಿ ಏನು ಉಳಿತೆ? ಪೈ ಬೈ 2 ಉಳಿತೆ. ಸೊ ಓಕೆ, ಸೊ ಇದನ್ನೇನಂತ ಬರೀಬೋದು? 4 into pi a square divided by 2 2 ಏನಾಗುತ್ತೆ? 4 ಆಗುತ್ತೆ. Okay, that means here 4 4 get cancel. So finally what is remaining? Pi a square. So this is required area of the circle ಅಂತ ಹೇಳ್ಬೋದು. ಓಕೆ, ಸೊ ಇದು ಕಂಪ್ಲೀಟ್ ಆಗಿ 5 ಮಾರ್ಕ್ಸ್ಗೆ ನಮಗೆ ಇಂಪಾರ್ಟೆಂಟ್ ಕ್ವಶನ್ ಆಗಿದೆ ಸೆಕೆಂಡರಲ್ಲಿ. Okay, so thank you. I hope ಈ ವಿಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗ್ತಿದೆ ಅಂತ ಅನ್ಕೊಂತಿದ್ದೀನಿ. ಸೊ ನಮ್ಮ GANITAKALI YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ಎಲ್ಲ ವಿಡಿಯೋಗಳಿಗೂ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಹೆಚ್ಚಿನ ವಿಡಿಯೋಗಳಿಗಾಗಿ. Thank you.